Hi all my beautiful viewers, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ನಾನು ಸೋಮವಾರ ಆಗಿದ್ದರಿಂದ ನಮ್ಮ ಮನೇಲಿ ಮನೆ ದೇವ್ರ ವಾರ ಮಾಡ್ತೀವಿ. ಹಾಗಾಗಿ ಇವತ್ತಿನ ದಿನನೇ ನಾನು ಒಂದು ಇನ್ಫಾರ್ಮೇಷನ್ ಮೀನ್ಸ್ ಒಂದು ಪೂಜಾ ವಿಧಾನನ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಪ್ರತಿಯೊಬ್ಬರಿಗೂ ಕೂಡ ಮನೆ ದೇವ್ರ ವಾರ ಅನ್ನೋದಿರುತ್ತೆ. ಅವತ್ತಿನ ದಿನ ತುಂಬ ಅಚ್ಚುಕಟ್ಟಾಗಿ ಸ್ನಾನ ಮಾಡಿ ಮಡಿಯಿಂದ ದೇವ್ರ ಪೂಜೆ ಎಲ್ಲ ಮಾಡ್ಕೋತೀವಿ. ಹಾಗೆ ಪ್ರತಿಯೊಬ್ಬರು ಕೂಡ ಪ್ರತಿದಿನ ದೀಪ ಹಚ್ಚುವಾಗ, ದೀಪಾರಾಧನೆ ಮಾಡುವಾಗ ನಾವು ಇದೇ ರೀತಿಯೇ ಫಾಲೋ ಮಾಡಬೇಕಾಗತ್ತೆ. ಸ್ನಾನ ಮಾಡಿ ಮಡಿ ಬಟ್ಟೆ ಇಲ್ಲದೇ ನಾವು ದೇವ್ರ ಮನೆಗೆ ಹೋಗಿ ದೀಪ ಹಚ್ಚಬಾರ್ದು. ಹಾಗೆಯೇ ನಾವು ಪ್ರತಿಯೊಂದು ವಾರಗಳಲ್ಲೂ ಕೂಡ ದೇವರಿಗೆ ಮುಡಿಸಿರುವಂಥ ಹೂವು ವಾರಗಳಲ್ಲಿ ತೆಗಿತೀವಿ. ಆದರೆ ಅದನ್ನು ಡೈಲಿ ಚೇಂಜ್ ಮಾಡಬೇಕು. ಹೂವು ದೇವ್ರ ಮನೇಲಿ ಒಣಗೋಕ್ಕೆ ಬಿಡಬಾರ್ದು. ಸಪೋಸ್ ಇನ್ನೂ ಚೆನ್ನಾಗೇ ಇತ್ತು ಅಂದರೆ ನೆಕ್ಸ್ಟ್ ಡೇಗೆ ಓಕೆ, ಆದರೆ ತುಂಬ ಒಣಗೋವರೆಗೂ ಹೂವನ್ನ ದೇವ್ರ ಮನೇಲಿ ಇಟ್ಕೊಳ್ಳೋಕೆ ಹೋಗಬಾರ್ದು. ಡೈಲಿ ಹೂವು ಚೇಂಜ್ ಮಾಡಿದ್ರೆ ಇನ್ನೂ ಒಳ್ಳೆಯದು. ಚೇಂಜ್ ಮಾಡಿರುವಂಥ ಹೂವನ್ನ ಗಿಡದ ಬುಡಕ್ಕೋ ಅಥವಾ ನೀರಲ್ಲಿ ಹರಿಯೋ ನೀರಿಗೋ ಬಿಟ್ಟರೆ ಇನ್ನೂ ಒಳ್ಳೆಯದು. ಕೈ ಕಾಲಲ್ಲಿ ಆ ಒಂದು ಹೂವುಗಳ್ನ ತುಳಿಬಾರ್ದು ಅಂತ ಹೇಳ್ತಾರೆ. ಹಾಗೆ ದೇವ್ರ ಮನೆನ ನಾವು ಶುಚಿಗೊಳಿಸೋದಕ್ಕೆ ಪೊರ್ಕೆನ ಉಪಯೋಗಿಸ್ದೇನೆ ಅದಕ್ಕೆ ಅಂತಲೇ ಒಂದು ಬಟ್ಟೆನ ಮಾಡಿಕೊಂಡು ನೀಟಾಗಿ ಶುಚಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಹಾಗೆಯೇ ದೇವ್ರ ಮನೆ ಎಂಟ್ರೆನ್ಸಲ್ಲಿ ನಾವು ರಂಗೋಲಿಗಳನ್ನ ಹಾಕ್ಕೋಬೇಕಾಗತ್ತೆ. ಹಾಗೆ ದೀಪದ ಕೆಳಗೂ ರಂಗೋಲಿ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾರ ಮನೆಯಲ್ಲಿ ದೇವ್ರ ಮನೆ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಶುಚಿಯಾಗಿ ಇಟ್ಕೊಂಡಿರ್ತಾರೆ, ಸೊ ಅಂಥವ್ರ ಮನೆಯಲ್ಲಿ ಸಂಪತ್ತಿಗೆ ಏನೂ ಕಡಿಮೆ ಇರಲ್ಲ ಅಂತ ಹೇಳ್ತಾರೆ. ಸಮಸ್ತ ಸಂಪತ್ತಿನ ರಾಶಿ ಇರುತ್ತೆ ಅಂತ ಮನೆಯಲ್ಲಿ ಅಂತ ಕೂಡ ಹೇಳ್ಬೋದು. ಹಾಗೆ ದೇವ್ರ ಮನೆಯಲ್ಲಿ ಮುರಿದಿರುವಂಥ ವಸ್ತುಗಳು ಅಥವಾ ಭಿನ್ನ ಆಗಿರುವಂಥ ವಸ್ತುಗಳು, ದೇವ್ರ ಮೂರ್ತಿಗಳನ್ನ ಯಾವುದೇ ಥರ ಇಟ್ಕೋಬಾರ್ದು. ಹಾಗೆ ದೇವ್ರ ಮನೆ ಮೇಲ್ಗಡೆ ಸಜ್ಜ ಇತ್ತು ಅಂದರೆ ಅಲ್ಲಿ ಯಾವುದೇ ರೀತಿಯಾದ ಭಾರವಾದ ವಸ್ತುಗಳನ್ನ ಕೂಡ ಇಡಬಾರ್ದು. ಹಾಗೆಯೇ ದೇವ್ರಿಗೆ ನಾವು ಫೋಟೋ ಕ್ಲೀನ್ ಮಾಡ್ಕೊಂಡಾದ ನಂತರ ಗಂಧನ ಹಚ್ಕೋತೀವಿ, ಕುಂಕುಮ ಅರಶಿನ ಹಚ್ಕೋತೀವಿ. ಸೊ ಅದನ್ನು ಉಂಗುರದ ಬೆರಳಲ್ಲೇ ಹಚ್ಕೋಬೇಕಾಗತ್ತೆ. ಅದೇ ರೀತಿ ನಾವು ಯಾವುದೇ ಒಂದು ಪೂಜೆ ಮಾಡುವಾಗ ಸಂಕಲ್ಪ ಇಲ್ಲದೇ ದೇವ್ರ ಪೂಜೆ ಮಾಡಿಕೊಂಡ್ರೆ ಅದಕ್ಕೆ ನಮಗೆ ಫಲ ಸಿಗೋದಿಲ್ಲ. ಹಾಗಾಗಿ ಮೊದಲನೇದಾಗಿ ಕುಲದೇವರ ನೆನೆಸ್ಕೊಂಡು ಸಂಕಲ್ಪ ಮಾಡಿಕೊಂಡು ಅದಾದ ನಂತರ ನಾವು ಮನೆ ದೇವ್ರ ಪೂಜೆನ ಮಾಡ್ಕೋಬೇಕು. ಹಾಗೆಯೇ ಪ್ರತಿದಿನ ನೈವೇದ್ಯ ಮಾಡೋದಕ್ಕಾಗದೇ ಇದ್ದರೂ ಕೂಡ ನಿಮ್ಮ ನಿಮ್ಮ ಮನೆ ದೇವರ ವಾರಗಳಲ್ಲಾದರೂ ನೈವೇದ್ಯನ ಮಾಡ್ಕೋಬೋದು. ನಿಮಗೆ ನೈವೇದ್ಯ ಮಾಡೋದಕ್ಕೆ ಟೈಮ್ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಹಣ್ಣು, ಡ್ರೈ ಫ್ರೂಟ್ಸು ಈ ರೀತಿ ನೈವೇದ್ಯ ಮಾಡ್ಕೋಬೋದು. ಅದೂ ಇಲ್ಲ ಅಂದರೆ ಸಕ್ಕರೆ ಆದರೂ ಕೂಡ ನೈವೇದ್ಯ ಮಾಡ್ಬೋದು. ಆದರೆ ಉಪಯೋಗಿಸಿರೋ ಅಂಥ ಪದಾರ್ಥಗಳನ್ನ ಯಾವುದನ್ನು ಕೂಡ ದೇವರಿಗೆ ನೈವೇದ್ಯ ಮಾಡಬಾರ್ದು. ಸೊ ಇದೊಂದನ್ನು ಫಾಲೋ ಮಾಡಿ. ಅಟ್ಲೀಸ್ಟ್ ನೀವು ದೇವ್ರಿಗೆ ನೈವೇದ್ಯ ಸಕ್ಕರೆನೇ ಮಾಡ್ತೀರಾ ಅಂದರೆ ಒಂದು ಡಬ್ಬದಲ್ಲಿ ಹಾಕಿ ದೇವ್ರ ಮನೆಯಲ್ಲೇ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು.
ಸೊ ಕಂಪ್ಲೀಟಾಗಿ ಧೂಪ, ದೀಪ, ನೈವೇದ್ಯ ಇಷ್ಟನ್ನು ಮಾಡಿ ದೇವರಿಗೆ ಸಮರ್ಪಣೆ ಮಾಡುವಂಥ ಪದ್ಧತಿ. ಸೊ ಈ ರೀತಿ ವಾರಗಳಲ್ಲಾದ್ರೂ ನಾವು ಫಾಲೋ ಮಾಡಿದ್ರೆ ಒಳ್ಳೆಯದು. ಅದು ಬಿಟ್ಟರೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದೀಪಾರಾಧನೆ ಎಲ್ಲರ ಮನೇಲೂ ಕೂಡ ಮಾಡೇ ಮಾಡ್ತಾರೆ. ಸೊ ಅದಕ್ಕೂ ಮುಂಚೆ ಹೊರಗಡೆ ಹೊಸ್ಲಿಗೆ ಸ್ವಲ್ಪ ನೀರನ್ನ ಸಿಮ್ಸ್ಕೋಬೇಕು. ಆಲ್ಮೋಸ್ಟ್ ಎಲ್ಲರ ಮನೇಲೂ ಕಸ ಗಿಸ ಎಲ್ಲ ಹೊಡ್ಕೊಂಡಿರ್ತೀವಿ ಸಂಜೆ ಹೊತ್ತು. ಹೊಸ್ಲಿಗೆ ಸ್ವಲ್ಪ ನೀರನ್ನ ಸಿಮ್ಸ್ಕೊಂಡು ಅದಾದ ನಂತರನೇ ದೀಪ ಹಚ್ಕೋಬೇಕು. ದೀಪ ಹಚ್ಚಿ ಒಂದು 5 ಮಿನಿಟ್ಸು ಮೇಯ್ನ್ ಡೋರ್ನ ಓಪನಲ್ಲೇ ಇಡಬೇಕು. ದೀಪ ಹಚ್ಚಿದ ತಕ್ಷಣ ಡೋರ್ ಕ್ಲೋಸ್ ಮಾಡಬಾರ್ದು. ಸೊ ಈ ರೀತಿ ಫಾಲೋ ಮಾಡಿ. ಇನ್ನು ಹೇಳಿದ್ರೆ ತುಂಬ ವಿಷಯಗಳಿದೆ, ಬಟ್ ಇಷ್ಟು ಸಾಕು ಇವತ್ತಿನ ವ್ಲಾಗಿಗೆ ಅಂತ ಅಂದ್ಕೊಂಡು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾನಿವತ್ತು ದೇವ್ರ ನೈವೇದ್ಯಕ್ಕೆ ಒಂದು ಹೆಸರುಬೇಳೆನ ಉಪಯೋಗಿಸ್ಕೊಂಡು ಸ್ವೀಟ್ ಮಾಡಿದ್ದೆ. ಸೊ ಆ ಒಂದು ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಟೇಸ್ಟ್ ವೈಸ್ ಸಖತ್ತಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ 1 ಕಪ್ಪಷ್ಟು ಹೆಸರುಬೇಳೆನ ತೊಗೊಂಡು ಚೆನ್ನಾಗಿ ಡ್ರೈ ರೋಸ್ಟ್ನ ಮಾಡ್ಕೋತಾ ಇದ್ದೀನಿ. ಹಾಗೆ ಕೂಲಾಗೋವರೆಗೂ ವೆಯ್ಟ್ ಮಾಡಿ ಒಂದು ಲೋಟದಷ್ಟು ನೀರನ್ನ ಸೇರಿಸ್ಕೊಂಡು 3 ವಿಷಲ್ ಕೂಗಿಸ್ಕೊಂಡ್ರೆ ಹೆಸರುಬೇಳೆ ಕೂಡ ಕಂಪ್ಲೀಟಾಗಿ ಬೆಂದ್ಕೊಳ್ಳುತ್ತೆ. ನಂತರ ಒಂದು ಸ್ವೀಟ್ ಅಂತ ಅಂದಮೇಲೆ ಅದಕ್ಕೆ ಏಲಕ್ಕಿ ಪೌಡರ್ ಹಾಕಿದ್ರೆ ಅದರದ್ದು ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ. ಹಾಗಾಗಿ ಒಂದು ಏಲಕ್ಕಿ ಜೊತೆಗೆ ಒಂದು 4ರಿಂದ 5 ಬಾದಾಮಿನ ಜಜ್ಜಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನೀವು ಏನು ಬೇಕಾದರೂ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬೋದು ಇದೇ ಟೈಮಲ್ಲಿ. ನಂತರ ನಾನಿಲ್ಲಿ 1 ಕಪ್ಪಷ್ಟು ಹೆಸರುಬೇಳೆಗೆ 1 ಕಪ್ಪಷ್ಟು ಬೆಲ್ಲನ ಹಾಕಿ ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಂಡು ಕರ್ಗೋದಕ್ಕೆ ಇಟ್ಕೋತಾ ಇದ್ದೀನಿ. ನಂತರ ಒಂದು ಪ್ಯಾನ್ಗೆ 4ರಿಂದ 5 ಸ್ಪೂನ್ ತುಪ್ಪ, ಹಾಗೆಯೇ ಜಜ್ಜಿಟ್ಕೊಂಡಿರೋ ಅಂಥ ಡ್ರೈ ಫ್ರೂಟ್ಸ್ ಜೊತೆಗೆ ಒಂದು ಅರ್ಧ ಲೋಟದಷ್ಟು ಚಿರೋಟಿ ರವೆನ ಹಾಕಿ ಫ್ರೈನ ಮಾಡಿಕೊಂಡು ನಂತರ ಬೇಯಿಸಿಟ್ಕೊಂಡಿರೋ ಅಂಥ ಹೆಸರು ಬೇಳೆ ಮಿಕ್ಸ್ಚರ್ನ ಸೇರಿಸ್ಕೊಳ್ಳೋದು. ಮೀನ್ಸ್ ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೋಬೇಕಾಗತ್ತೆ. ನಂತರ ಕರಗಿಸಿಟ್ಕೊಂಡಿರೋಂಥ ಬೆಲ್ಲದ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಂಪ್ಲೀಟಾಗಿ ಬೆಲ್ಲದ ನೀರು ಹಾಗೆಯೇ ಹೆಸರುಬೇಳೆ ರವೆ ಮಿಕ್ಸ್ಚರ್ಗೆ ಹೊಂದ್ಕೊಳ್ಳೋದ್ರ ರೀತಿ. ಸೊ ಇದು ಪ್ಯಾನಿಂದ ಸಪ್ರೇಟ್ ಆಗ್ತಾ ಬರುತ್ತೆ. ನಂತರ ಅಲ್ಲಿ ಧಾರಾಳವಾಗಿ ಸ್ವಲ್ಪ ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಡಿಫ್ರೆಂಟ್ ಆಗಿರುವಂಥ ಸ್ವೀಟ್ಸ್ ರೆಡಿನೇ ಆಗೋಗುತ್ತೆ. ಹೆಸರುಬೇಳೆಯಲ್ಲಿ ಯೂಶ್ವಲಿ ಪಾಯಸನ ಮಾಡ್ಕೋತೀವಿ. ಸೊ ಈ ಒಂದು ಸ್ವೀಟ್ಸ್ನ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಸೊ ಟೇಸ್ಟ್ ವೈಸ್ ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ.
ಹೇಗೆ ಬಂತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವ್ಲಾಗ್ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thanks for watching. Bye.